ಯೂಟ್ಯೂಬಲ್ಲಿ ಓಪನ್ ಆಗಿ ನಂಬರ್ ಕೊಡೋಂಥ ವ್ಯಕ್ತಿ ಇದ್ರೆ ಆಲ್ರೆಡಿ 10K above ಇದ್ದಾರೆ ಇವರು. ಓಪನ್ ಆಗಿ ಫೇಸ್ಬುಕ್ ಪೇಜಲ್ಲೂ ನಂಬರ್ ಹಾಕಿರೋ ಒಬ್ಬ ವ್ಯಕ್ತಿ ಅಂತಂದ್ರೆ ಇವರೇ. ನಡು ರಾತ್ರಿಯಲ್ಲಿ ಫೋನ್ ಮಾಡಿ ನಂಗೆ ಒಂದು ಡೌಟ್ ಇದೆ ಅಂತಂದ್ರು ಹೇಳೋ ವ್ಯಕ್ತಿನೂ ಇವರೇ. ಬರೀ 2-2 ಸಾವಿರ, ಒಂದೊಂದು 1,000 ಪೇಜ್ ಫಾಲೋವರ್ಸ್ ಇದ್ರು ಏನು ಆಮೇಲೆ ಮಾಡ್ತೀನಿ ಈಗ ಮಾಡ್ತೀನಿ ಅಂತಾರೆ. ಇವ್ರು ಹಂಗಿಲ್ಲ, ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಒಬ್ಬ ಸಬ್ಸ್ಕ್ರೈಬರ್ಗೆ ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ, ವಿತ್ ಅವ್ರಿಗೆ ಊಟ ಮಾಡದೆ ಕಳಿಸಲ್ಲ. ಈ ಥರ ನನ್ನ ಪ್ರಕಾರ ಯಾರೂ ಮಾಡಲ್ಲ. ಯಾಕೆಂತಂದರೆ ಯಾರೋ ಬರಲಿ ಅಷ್ಟೇ, ಒಂದು ಟೀ ಕುಡಿಸ್ತಾರೆ, ಇಲ್ಲ ಕಳಿಸ್ತಾರೆ. ಆಯಿತು ನಿಮ್ಮ ಮನೆಗೆ ನೀನು ಹೋಗು, ನಮ್ಮ ಮನೆಗೆ ನಾನು ಹೋಗು ಅಂತಾರೆ.
ನನ್ನ ಕಡೆಯಿಂದ ಬಂದವ್ರಿಗೆ ಪ್ರೀತಿ ವಿಶ್ವಾಸಕ್ಕೆ ಒಂದು ತುತ್ತು ಅನ್ನ.
ಸ್ನೇಹಿತರೆ,
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರು ಬೆಂಗಳೂರಿಂದ ಬಂದಿದ್ರು, ಅವ್ರಿಗೋಸ್ಕರ ಒಂದು ಚಿಕ್ಕ ಪಾರ್ಟಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಸಿರಾ ಹತ್ರ ಒಂದು ಪ್ಲೇಸ್ ಆಲ್ರೆಡಿ ನೋಡಿದ್ದೀರಾ, ಇಲ್ಲೆಲ್ಲ ನಾವು ಆಲ್ರೆಡಿ ಮಾಡಿದ್ದೆ. ಇವಾಗ ಏನೇನು ಬೇಕೋ ಐಟಮ್ ಎಲ್ಲ ತೊಗೊಂಬಂದಿದ್ದೀವಿ ಪ್ರತಿಯೊಂದೂ. ನಮ್ಮ Subscriber ಒಬ್ಬರು ಬಂದಿದ್ರು, ಅವರಿಗೋಸ್ಕರ ಒಂದು ಚಿಕ್ಕ ಪಾರ್ಟಿ ಮಾಡ್ತಾ ಇದ್ದೀವಿ. ಮನೆಯಿಂದ ಏನೇನು ಬೇಕೋ ಚಿಕನ್ಗೆ ಎಲ್ಲ ತೊಗೊಂಬಂದಿದ್ದೀವಿ. ಇವಾಗ ನೋಡಿ ಪ್ರತಿಯೊಂದು ಎಲ್ಲ ಐಟಮನ್ನು. ಆ ಸ್ನೇಹಿತರೆ, ಇವ್ರ ಹೆಸರು ಬಂದು ಸುನೀಲ್ ಕುಮಾರ್ ಅಂತನ. ಹಾಗೆ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ನೆಕ್ಸ್ಟ್ ಲೆವೆಲ್ ಅಂತನ. ಅದನ್ನು ಈ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಕಾಮಿಡಿಯಾಗೆ ತುಂಬ ವೀಡಿಯೋಸ್ ಮಾಡ್ತಾರೆ, ಫ್ರ್ಯಾಂಕ್ ಆಗಿರುತ್ತೆ ಇವ್ರ ವಿಡಿಯೋ ಎಲ್ಲನ ನೋಡಿ ಎಂಜಾಯ್. ಇವ್ರು ವಿಡಿಯೋ ನೋಡಿದ್ರೆ ಖಂಡಿತ ನೀವು ನೋಡ್ತಾ ಇರ್ತೀರ, ಆ ರೀತಿಯಲ್ಲಿ ವಿಡಿಯೋ ಎಲ್ಲ ಮಾಡ್ತಾರೆ, ಫುಲ್ ಕಾಮಿಡಿ ಇರುತ್ತೆ. ನೀವು ಫ್ರ್ಯಾಂಕು ನೀವು ನೋಡಿರ್ತೀರ, ಕುರಿಗಳು ಸಾರ್ ಕುರಿಗಳು ಮತ್ತು ಪ್ರತಿಯೊಂದು ಆ ಥರ ಇದರಲ್ಲಿ ಇವರು ವಿಡಿಯೋಗಳು ಮಾಡ್ತಾರೆ. ನೋಡಿ ನೋಡಿ ಸ್ನೇಹಿತರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸ್ನೇಹಿತರೆ, ಇವರು ಯಾರು ಮಾತಾಡ್ತಾರೆ, ಮಾತಾಡಿ ಗುರು.
ಏನಿಲ್ಲ, ತುಂಬ ತುಂಬ ದಿನದಿಂದ ರವಿ ಅಣ್ಣನ ಭೇಟಿ ಆಗ್ಬೇಕಂತ ತುಂಬ ಪ್ರಯತ್ನ ಪಟ್ಟಿದ್ದೆ. ಆದರೆ ರವಿ ಅಣ್ಣ ಅಲ್ಲಿ ನಮ್ಮ ಮನೆಯಾಗಿ ಬಂದುಬಿಟ್ಟು ತುಂಬ ದಿನಗಳಿಂದ ಬಂದು ಹೋಗಿದ್ದಾರೆ. ಹಾಗೆ ಪರಿಚಯ ಇತ್ತು. ರವಿ ಅಣ್ಣನ ಜೊತೆ ಯಾವುದೇ ಥರ ಪಾರ್ಟಿ ಮಾಡಿರಲಿಲ್ಲ. ಒಂದಿನ ಪಾರ್ಟಿ ಮಾಡೋಣ ಅಂತ ಹೇಳಿದೆ. ರವಿ ಅಣ್ಣ ಬನ್ನಿ, ಯಾವಾಗ ಬರ್ತೀರಾ ಬನ್ನಿ ಮಾಡೋಣ, ಅದರಲ್ಲಿ ಏನಿದೆ ಅಂತಂದು. ಅದಕ್ಕೆ ವೀಕೆಂಡಲ್ಲಿ ಹಾಗೆ ರವಿ ಅಣ್ಣನ ಜೊತೆ ಹೋಗಿ ಪಾರ್ಟಿ ಮಾಡಿದ್ರಾಯ್ತು ಅಂತ ಬಂದೆ. ನೋಡೋಣ, ಅಡುಗೆ ಮಾಡ್ತಾಯಿದ್ದೀವಿ. ಅಡುಗೆ ಯಾವ ಥರ ಆಗುತ್ತೆ, ಏನು ಮಾಡ್ತಾಯಿದ್ದೀವಿ ಅಂತ ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಒಬ್ಬ ಸಬ್ಸ್ಕ್ರೈಬರ್ಗೆ ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ, ವಿತ್ ಅವ್ರಿಗೆ ಊಟ ಮಾಡದೆ ಕಳಿಸಲ್ಲ. ಈ ಥರ ನನ್ನ ಪ್ರಕಾರ ಯಾರೂ ಮಾಡಲ್ಲ. ಯಾಕೆಂತಂದರೆ ಯಾರೋ ಬರಲಿ ಅಷ್ಟೇ, ಒಂದು ಟೀ ಕುಡಿಸ್ತಾರೆ, ಇಲ್ಲ ಕಳಿಸ್ತಾರೆ. ಆಯಿತು ನಿಮ್ಮ ಮನೆಗೆ ನೀನು ಹೋಗು, ನಮ್ಮ ಮನೆಗೆ ನಾನು ಹೋಗು ಅಂತಾರೆ. ಅಂಥ ಕಾಲದಲ್ಲಿ ಅವ್ರಿಗೋಸ್ಕರ ಡ್ಯೂಟಿನ ರಜೆ ಹಾಕ್ಬಿಟ್ಟು ಎಲ್ಲ ತಂದುಬಿಟ್ಟು ಐಟಮ್ನ ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ ಅವರ ಕೈಯಿಂದನೇ ಅಡುಗೆ ಮಾಡಿಬಿಟ್ಟು ತಿನ್ನಿಸಿ ಉಣಿಸಿ ಕಳಿಸೋದಿದೆಯಲ್ಲ, ಇದು ಒಂಥರ ಕೋಟಿಗೊಬ್ಬ ಅನ್ನೋ ಪದ ಇದೆಯಲ್ಲ, ಇವ್ರಿಗೆ ಮ್ಯಾಚ್ ಆಗುತ್ತೆ. ಈ ಥರ ಮಾಡೋದು ತುಂಬ ಕಷ್ಟ. ಯಾಕಂತಂದರೆ ಈಗಿನ ಕಾಲದಲ್ಲಿ ಎಲ್ಲ ಫಾಸ್ಟ್ ಮೂವಿಂಗ್, ಯಾರ ಹತ್ರ ಟೈಮ್ ಇರೋಲ್ಲ. ಕೇವಲ ಒಬ್ಬ ಸಬ್ಸ್ಕ್ರೈಬರ್ ಗೊತ್ತಿಲ್ಲದೆ ಇರೋ ಊರಿಂದ ಬಂದವ್ರಿಗೂ ಇವರು ಊಟ ಮಾಡಿ ಕಳಿಸ್ತಾರೆ. ನೋಡಿ, ಇಂಥ ಜಾಗಕ್ಕೆ ಫ್ರೀಡಮ್ ಆಗಿರಲಿ, ಮನೆ ಅಂದರೆ ಮನೇಲೇ ಮಾಡ್ತಾರೆ, ಬೇಡ ನಿಮ್ಗೆ ಇಲ್ಲಿ ಹೊರಗಡೆ ಆಗಿದೆ ಅಂತಂದರೆ ಹೊರಗಡೆನೇ ಮಾಡಿಸ್ತಾರೆ. ಈ ಥರ ಅಪರೂಪ ನಮಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ಇವ್ರು ಮಾಡೋ ಒಂದು ಕೆಲಸ ಅಂತಲ್ಲ, ಇವ್ರು ಇರೋ ಒಂದು ಒಳ್ಳೆ ಮನಸ್ಸಿಗೆ ನನಗೆ ತುಂಬ ಇಷ್ಟ ಆಯಿತು. ನಾನೇನು ಹೊಗಳ್ತಾ ಇಲ್ಲ, ಆಲ್ರೆಡಿ ಇವ್ರ ವೀಡಿಯೋನ ನೀವೆಲ್ಲ ವಾಚ್ ಮಾಡಿರ್ತೀರ, ನಿಮಗೆ ಗೊತ್ತಿರುತ್ತೆ. ಓಕೆ, ಏನು ರವಿಯಣ್ಣ, ಏನು ಅನ್ನಿಸ್ತಾ ಇದೆ?
ನೀವು ಬರ್ತಿರಲ್ಲ, ನಮ್ಮ ನೋಡೋಕೆ ಬರೋದೇ ಅದು ಖುಷಿ. ಆ ಖುಷಿಗೆ ನಾವು ಇಷ್ಟು ಮಾಡಿರೋ ಕಡಿಮೆನೇ, ಇದು ನಮಗೂ ಒಂಥರ ಖುಷಿ ಸಿಗುತ್ತೆ.
ಓಕೆ ಓಕೆ ಅಣ್ಣ.
ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ.
ಸ್ನೇಹಿತರೆ, ನಮ್ಮ ರವಿ ಅಣ್ಣವರು ಚಿಕನ್ ಮಾಡಿದ್ರು, ರೈಸ್ ಮಾಡಿದ್ರು, ತುಂಬ ಟೇಸ್ಟ್ ಆಗಿತ್ತು. ಸ್ವಲ್ಪ ಖಾರ ಇತ್ತು, ಚಿಲ್ಲಾಗಿರ್ಲಿ ಅಂತ. ಅದೇ ಏನಿಲ್ಲ, ಮನೇಲಿ ದಿನ ನಾವು ದಿನ ಊಟ ಮಾಡೇ ಮಾಡ್ತೀವಿ, ಹೋಟೆಲಲ್ಲಿ ಊಟ ಮಾಡೇ ಮಾಡ್ತೀವಿ. ಇದೊಂಥರ ಅನುಭವ. ಏನೇ ಇರಲಿ ಜೀವನದಲ್ಲಿ ನಮ್ಮ ಹತ್ರ ಏನೇ ಇದ್ರೂ ಅನುಭವ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಅಲ್ಲೂ 5 ಸ್ಟಾರಲ್ಲಿ ಊಟ ಮಾಡಿದೆ, ಆ ಹೋಟೆಲಲ್ಲಿ ಊಟ ಮಾಡಿದೆ, ಅಲ್ಲಿದೆ ಬೆಣ್ಣೆ ತಿಂದು ದೋಸೆ ತಿಂದೆ, ನಾನು ಇಲ್ಲಿದೆ ಬಿರಿಯಾನಿ ತಿಂದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಎಲ್ಲಿ ಕೂತು ನೆಮ್ಮದಿಯಾಗಿ ಊಟ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟು. ಹಾಗಾಗಿ ರವಿಯಣ್ಣವರು ತುಂಬ ಸೌದೆ ಒಲೆ ಮೇಲೆ ಅಡುಗೆ ಮಾಡಿಕೊಟ್ರು, ತುಂಬ ಚೆನ್ನಾಗಿದೆ, ವಿತ್ ಖಾರ ಆಗಿದೆ. ಏನು ಹಂಗೆ ಚಳಿ ಚಳಿ ಬಿಡ್ತಾ ಇದೆ, ಆ ಥರ ಮಾಡಿದ್ದಾರೆ. ಏನೋ ಒಂದು ಗುಡ್ ಫೀಲ್ ಆಗ್ತಾ ಇದೆ. ಇಷ್ಟು ನಾನು ಹೇಳಬಲ್ಲೆ. ರವಿಯಣ್ಣ, ನೀವೇನಾದ್ರು ಏನಾದ್ರು ಹೇಳ್ತೀರಾ?
ಸ್ನೇಹಿತರೆ, ನೀವು ಯಾರೇ ಅಷ್ಟು ನನ್ನ ಸಬ್ಸ್ಕ್ರೈಬರ್ ನೀವು ಬಂದರೆ ನಿಮ್ಗೆ ನಮ್ಮ ಸ್ನೇಹಿತರಿಗೆ ಹೆಂಗೆ ಮಾಡಿದ್ನೋ ಖಂಡಿತ ನಿಮಗೂ ಅದೇ ರೀತಿಯೇ ನಾನು ನನ್ನ ಯಾವ ರೀತಿ ನಾನು ಚಿಕನ್ ಮಾಡಿದ್ನೋ ಅದೇ ರೀತಿ ನಿಮಗೆ ಚಿಕನ್ ಮಾಡಿ ನನ್ನ ಕೈಯಾರೆ ನಿಮ್ಗೆ ಪ್ರೀತಿಯಿಂದ ಬಡಿಸ್ತೀನಿ. ನೀವು ಖಂಡಿತ ಬೇಕಾದ್ರೆ ನೀವು ಕಾಮೆಂಟ್ ಮಾಡಿ. ನೀವು ನಮ್ಮೂರ ಕಡೆ ತುಮಕೂರು ಡಿಸ್ಟಿಕ್ಕು ಸಿರಾ ತಾಲೂಕು ಖಂಡಿತ ಬಂದರೆ ನಮ್ಮ ಕಡೆ ಖಂಡಿತ ಬೇಕಾದ್ರೆ ನಂಬರ್ ಸಿಗುತ್ತೆ, ನೀವು ಕಾಲ್ ಮಾಡ್ಬೋದು. ಖಂಡಿತ ನಾವು ಯಾರೇ ಬಂದರೂ ನಾನು ನನ್ನ ಸಬ್ಸ್ಕ್ರೈಬರ್ಗೆ ಯಾವತ್ತೂ ನಾನು ಮಿಸ್ ಮಾಡಲ್ಲ. ಎಲ್ಲ ಕಡೆ ನನ್ನ ಕಡೆಯಿಂದ ಪ್ರೀತಿ ವಿಶ್ವಾಸ ಖಂಡಿತ ಇರುತ್ತೆ ಸ್ನೇಹಿತರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಸ್ನೇಹಿತರೆ.
ಇನ್ನೊಂದು ಸ್ನೇಹಿತರೆ, ನಾನು ಸತತವಾಗಿ ನನ್ನ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ರವಿ ಅಣ್ಣನ ಕ್ಲೋಸ್ ಫ್ರೆಂಡು ಅನ್ಬೋದು. ಯಾಕಂತಂದ್ರೆ ಸತತ 2 ವರ್ಷದಿಂದ ರವಿ ಅಣ್ಣನ ಜೊತೆನೇ ಇರೋದು. ರವಿ ಅಣ್ಣನ ಒಂದು ಲಡಾಖ್ ಹೋಗಿ ಬಂದರು. ಅವಾಗ ಏನಾಗ್ಬಿಡ್ತಂದ್ರೆ ಅವ್ರದ್ದು ನಮ್ಮದು ಒಂದು ಬಾಂಧವ್ಯ ಬೆಳೀತು. ಹಾಗಾಗಿ ನಮ್ಮದು ಅವಾಗೆಲ್ಲ ಫೋನಲ್ಲಿ ಟಚ್ ಇತ್ತು. ಅವಾಗ ನಾನು ಟಚ್ಚಲ್ಲಿದ್ದೀವಿ ನಾವು. ಸಬ್ಸ್ಕ್ರೈಬರ್ ಅಂತ ಒಂದು ಗುಡ್ ಫ್ರೆಂಡು ಅಷ್ಟೇ ನಾನು ಹೇಳಬಲ್ಲೆ. ಆ ಲಾಂಗ್ ಟೈಮ್ ಆದಮೇಲೆ ನನಗೆ ಏನೋ ಟೈಮ್ ಸಿಕ್ಕಿರಲಿಲ್ಲ ಬರೋಕ್ಕೆ. ಇವತ್ತೊಂದು ಟೈಮ್ ಸಿಕ್ಕಿದೆ. ಹಾಗಾಗಿ ಬಂದು ರವೀಣನ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ ವೀಕೆಂಡ್ಗೆ. ತುಂಬ ಖುಷಿ ಆಗ್ತಾ ಇದೆ. ನೀವು ಆ ಮನುಷ್ಯ ಯಾರೇ ಬರಲಿ, ಯಾರೇ ಈಗ ನನ್ನ ಫ್ರೆಂಡ್ ಅಂತಲ್ಲ, ಅದರ್ಸೇ ಬರಲಿ, ಅವ್ರನ್ನ ಇದೇ ಥರ ಟ್ರೀಟ್ ಮಾಡ್ತಾರೆ. ಅದೇ ನನಗೆ ಒಂಥರ ಒಂದೇ ಥರ. ನೀವು ಏನಿಲ್ಲ, ಏನಿಲ್ಲ ಅವ್ರ ಮನಸ್ಸಲ್ಲಿ ಏನಿಲ್ಲ, ಎಲ್ಲರೂ ಒಂದೇ. ಏನು ಗಳಿಸ್ಬೇಕಂತೇನಿಲ್ಲ, ಉಳಿಸ್ಬೇಕಂತೇನಿಲ್ಲ. ಹಾಗಾಗಿ ನಿಮ್ಗೆ ಯಾರಾದರೂ ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಬೇಕು ಅಂತಂದರೆ ನೋ ಡೌಟ್, ಯೂಟ್ಯೂಬಲ್ಲಿ ಓಪನ್ ಆಗಿ ನಂಬರ್ ಕೊಡೋಂಥ ವ್ಯಕ್ತಿ ಇದ್ದರೆ ಆಲ್ರೆಡಿ 10K above ಇದ್ದಾರೆ ಇವರು. ಓಪನ್ ಆಗಿ ಫೇಸ್ಬುಕ್ ಪೇಜಲ್ಲೂ ನಂಬರ್ ಹಾಕಿರೋ ಒಬ್ಬ ವ್ಯಕ್ತಿ ಅಂತಂದ್ರೆ ಇವರೇ. ನಡು ರಾತ್ರಿಯಲ್ಲಿ ಫೋನ್ ಮಾಡಿ ನಂಗೆ ಒಂದು ಡೌಟ್ ಇದೆ ಅಂತಂದ್ರೆ ಹೇಳೋ ವ್ಯಕ್ತಿನೂ ಇವರೇ. ಬರೀ 2-2 ಸಾವಿರ, ಒಂದೊಂದು 1,000 ಪೇಜ್ ಫಾಲೋವರ್ಸ್ ಇದ್ರು ಏನು ಆಮೇಲೆ ಮಾಡ್ತೀನಿ, ಈಗ ಮಾಡ್ತೀನಿ ಅಂತಾರೆ. ಇವ್ರು ಹಂಗಿಲ್ಲ, ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡ್ತಾರೆ. ಯಾರಿಂದನೂ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಹಾಗಾಗಿ ಇವ್ರನ್ನ ಎಲ್ಲರೂ ಟಚ್ಚಲ್ಲೇ ಇದ್ದಾರೆ. ಇವ್ರನ್ನ ತುಂಬ ಪ್ರೀತಿ ಮಾಡ್ತಾರೆ ಸ್ನೇಹಿತರೆ. ಮತ್ತೇನಿಲ್ಲ, ಯಾಕಂತಂದ್ರೆ ಒಬ್ಬ ಯೂಟ್ಯೂಬರು ಒಬ್ಬ ಯೂಟ್ಯೂಬರ್ಗೆ ನಾವು ಏನೋ ಒಂದು ಒಬ್ಬೊಬ್ಬರದ್ದು ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ. ಒಂದು ಯಾರು ನಮ್ಗೆ ಸಪೋರ್ಟ್ ಮಾಡಿರ್ಬೇಕಾಗುತ್ತೆ, ಯಾರ ಥರ ಸಪೋರ್ಟ್ ಮಾಡಲ್ಲ. ನಮ್ಮ ರವಿ ಅಣ್ಣವರು ಸಪೋರ್ಟ್ ಮಾಡಿದ್ದಾರೆ, ಎಷ್ಟೋ ಜನನ ಮಾಡಿದ್ದಾರೆ. ಅದನ್ನ ಒಬ್ಬೊಬ್ಬರು ದುರುಪಯೋಗವನ್ನು ಪಡ್ಕೊಂಡಿದ್ದಾರೆ ಅವ್ರ ಜೀವನದಲ್ಲಾಗಿ. ಅದೊಂದು ಎಪಿಸೋಡ್ ಬೇರೆ ಬರುತ್ತೆ. ಯಾಕೆ ಲಡಾಖ್ ಹೋಗೋ ಮುಂಚೆ ಬೇರೆ ಇತ್ತು, ಲಡಾಖ್ ಹೋಗಿ ಬಂದ್ಮೇಲೆ ಬೇರೆ ಇತ್ತು. ಆಮೇಲೆ ಒಬ್ಬ ವ್ಯಕ್ತಿ ಏನೋ ದುರಾಸೆಯಿಂದ ಅವನು ಇವ್ರನ್ನ ದುರುಪಯೋಗ ಪಡ್ಕೊಂಡ. ಅದನ್ನ ಆಮೇಲೆ ಹೇಳ್ತೀನಿ, ಯಾಕಂದ್ರೆ ಅದೊಂದು ಎಪಿಸೋಡ್ ಬೇರೆ, ಅದೊಂದು ವಿಡಿಯೋನ ಬೇರೆ ಬೇರೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇವರಲ್ಲಿ ಏನೂ ಇಲ್ಲ, ನಾನೇ ತಿನ್ಬೇಕು ನಾನೇ ಉಣ್ಬೇಕು ಅನ್ನೋದಿಲ್ಲ. ಹಾಗಾಗಿ ಇವರು ಇಲ್ಲಿ ಇಷ್ಟೊತ್ತು ಇವ್ರು ಏನಿಲ್ಲ ಅಂತಂದ್ರೆ ಇವ್ರಿಗೆ ಒಂದು ಅಭಿಮಾನನೇ ಇದೆ ಜನಕ್ಕೆ. ಇವ್ರು ಎಲ್ಲೋದ್ರು ಮುಖ ಪರಿಚಯ ಇದೆ. ಹಾಗಾಗಿ ನಾನು ಹೇಳೋಕೇನಂತಂದ್ರೆ ಇನ್ನೊಬ್ಬರ ಮೇಲೆ ನಂಬಿಕೆ ಇರಲಿ, ಅತಿಯಾದ ನಂಬಿಕೆ ಬೇಡ. ರವಿ ಅಣ್ಣನ ಒಬ್ಬರ ಮೇಲೆ ನಂಬಿಕೆ ಇಟ್ಟಿದ್ರು, ಹಾಗಾಗಿ ಅವ್ರಿಗೇನೆ ಅದು ಒಂದಿನ ರಿವರ್ಸ್ ಹೊಡಿತು. ಆ ಥರ ಇನ್ನೊಬ್ರಿಗೆ ಆಗೋದು ಬೇಡ, ಎಲ್ಲರೂ ಬೆಳೀರಿ. ravijamuna ಅನ್ನೋ ಯೂಟ್ಯೂಬ್ ಇದೆಯಲ್ಲ, ಇದು ಎಲ್ಲರಿಗೂ ಬೆಳೆಸುವಂಥ ಯೂಟ್ಯೂಬ್ ಅಂತ ಹೇಳಬಲ್ಲೆ. ನಾನು ಒಬ್ನು ಫೋನ್ ಮಾಡಿ ಅಣ್ಣ ಹಿಂಗೆ ಡೌಟ್ ಇದೆ ಆಯಿತಾ, ಇವ್ರ ನಂಬರ್ ತಗೋ, ಇವ್ರಿಗೆ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನನಗೂ ಸಪೋರ್ಟ್ ಮಾಡಿದ್ದಾರೆ. ಏನು ಸಪೋರ್ಟ್ ಮಾಡಿದ್ರೆ ಹೆಸರು ಹೇಳಕ್ಕೆ ಏನಿದೆ, ಅದರಲ್ಲಿ ಏನಿಲ್ಲ. ಸಪೋರ್ಟ್ ಮಾಡಿದ್ರೆ ಹೆಸರು ಹೇಳಲೇಬೇಕಾಗುತ್ತೆ. ಹೇಳೋಂಥ ಅದು ನಾವು ಎಲ್ಲಿಂದ ಬೆಳೆದ್ವಿ ಅನ್ನೋದು ಮರ್ತು ಬಿಟ್ರೆ ನಾವು ಜೀವನದಲ್ಲಿ ಎಲ್ಲಿ ಬೆಳೆಯಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ರವೀಣ, ಏನಂತ ಅಣ್ಣ ಈ ಮಾತಿಗೆ?
ಸ್ನೇಹಿತರೆ, ನಾನು ಹೇಳೋದು ಒಂದೇ ಮಾತು, ನನ್ನ ಕಡೆಯಿಂದ ಬಂದವರಿಗೆ ಪ್ರೀತಿ ವಿಶ್ವಾಸಕ್ಕೆ ಒಂದು ತುತ್ತು ಅನ್ನ.
ಜೋರ ಜೋರ ಜೋರ.
ಓಕೆ ಸ್ನೇಹಿತರೆ,
ಸ್ನೇಹಿತರೆ, ಅಣ್ಣ ಇದು ಹೇಳು.
ಅಷ್ಟೇ, ಇಷ್ಟೇ ಹೇಳೋದು, ನಾನು ಏನು ಹೇಳೋದಿಲ್ಲ. ಲೈಕ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ.